ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಬನ್ನಿ, ಮೈಸೂರಿನ ಎಕ್ಸಿಬಿಷನ್ಗೆ ಒಂದು ರೌಂಡ್ ಹೋಗಿದ್ದು ಬರೋಣ, ಏನೇನಿದೆ ಅಂತ ನೋಡಿಕೊಂಡು.
ಅಲ್ಲಿ ನೋಡ್ಕೊ ಹೋಗು ಅಲ್ಲಿ.
ಹೇಯ್,
ಹೇಳಿದೆ ನಾನು ಬಿಡಿ.
ಏನಂತ?
ಬೆಳ್ಳಿ ಒಲೆ ಸಿಗುತ್ತೆ ಅಂತ ನೋಡು.
ವಾವ್, ತಗೊಡಿ. ಇದ್ಯಾಕೆ ಇಬ್ರು ಹಿಂಗ ಆಡ್ತಿದಾರ? ಬನ್ನಿ, ಒಳಗೆ ಹೋಗಿದ್ ಬರೋದ ಕೊನೆಗೆ. What is this? Hi, hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ವಸ್ತು ಪ್ರದರ್ಶನ ಎಕ್ಸಿಬಿಷನ್ಗೆ. ಸೊ ಇಷ್ಟು ಜನ ಬಂದಿದ್ದೀವಿ. ಏನೇನು ಪರ್ಚೇಸ್ ಮಾಡ್ತೀವಿ, ಏನೇನು ಇರತ್ತೆ ಶಾಪ್ಸ್ ತೋರಿಸ್ತೀವಿ, ಬನ್ನಿ.
ಅವನು 50 ರೂಪಾಯಿ ಕೊಟ್ಟೈತಾನೆ, ಬೇಕಾದ್ರೆ 100 ರೂಪಾಯಿ ಎರಡು ಅಂತ ಕೊಟ್ಟೈತಾನೆ.
ಬನ್ನಿ, ನಾನು ಹೇಳ್ತೀನಿ.
ಎಷ್ಟು ಟಿಕೆಟ್? ಎಷ್ಟು?
ನಿಮ್ಮಿಬ್ರು ದೊಡ್ಡವ್ರಿಗೆ 30,
120.
ಎಷ್ಟಾಯ್ತು
120.
190.
ಒಬ್ರಿಗೆ?
ಹ್ಞೂ.
ಏನ್ರಿ, 30 ರೂಪಾಯಿ ಒಬ್ರಿಗೆ ಟಿಕೆಟು.
30 ರೂಪಾಯಿ ಬರುತ್ತೆ. 3 ಇಬ್ಬರಿಗೆ 20.
ನೋಡಿ, ನಾವೆಲ್ಲ ಸೇರಿ 30-30 ರೂಪಾಯಿ ಕೊಟ್ಟು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಇವಾಗ ಏನೇನು ಪರ್ಚೇಸ್ ಮಾಡ್ತೀವಿ, ಏನೇನು ನೋಡ್ತೀವಿ, ಏನೇನು ತಿಂತೀವಿ, ಏನೇನು ಆಟ ಆಡ್ತೀವಿ
ಬ್ಯಾಗ್ ಎಲ್ಲ ಫಸ್ಟ್ ಟ್ರಾಲಿ ಬ್ಯಾಗ್ ತೋರ್ಸು. ಆಮೇಲೆ ಆ ಕಡೆ ಹೆಂಗ್ ಗೊತ್ತಾ ನೋಡಿ, ಇಷ್ಟು ತೋರದ್ ತಂದಿದ್ದೀನಿ ಅಂತ ತೋರ್ಸು.
ನೋಡಿ ಫ್ರೆಂಡ್ಸ್,
ನೀನ್ ಆಮೇಲೆ ಈ
ಇದೇ ಬ್ಯಾಗ.
ಇದೇ ಬ್ಯಾಗ್ ತಗೊಂಡಿರೋದು.
ಕಡೆ ಫುಲ್ ತಗೊಂಡು ಹೋಗಿ.
ಏನೇನು ಪರ್ಚೇಸ್ ಮಾಡ್ತೀವಿ ನೋಡೋಣ.
ನೆಕ್ಸ್ಟ್ ಬ್ಯಾಗ್ ಪರ್ಚೇಸ್ ಮಾಡ್ತೀವಿ ನೋಡೋಣ.
ಫೋನ್ ಹಿಡ್ಕೊಂಡು ಹೋಗ್ಲಾ ಒಂದು ರೌಂಡು.
ಹಾ, ಹೋಗಿ ಈಗ ಒಂದ್ ರೌಂಡ್ ಏನೇನ್ ತಗೋಬೇಕು ತಗೊಳ್ಳಿ ಈಗ.
ಇವಾಗ ಏನು ನನ್ನ ಬ್ಯಾಂಗಲ್ಸ್ ಅವೆಲ್ಲ ಪರ್ಚೇಸ್ ಮಾಡಲ್ಲ ನಾನು, ರೇಷನ್ ಐಟಮ್ ಮಾತ್ರ ಪರ್ಚೇಸ್ ಮಾಡಿ, ಓಕೆನಾ?
ಸ್ಯಾಟಿಸ್ಫೈ ಆದರೆ ತಗೊಳ್ಳೋಣ.
Okay okay.
ನೀವು ನೋಡ್ತಿರೋ ಹಾಗೆ ನಾವು ಮೈಸೂರು ವಸ್ತು ಪ್ರದರ್ಶನಾಲಯ ಅಂದರೆ ಎಕ್ಸಿಬಿಷನ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು, ಫುಲ್ ಕಲೆಕ್ಷನ್ಸ್ಗಳು ಜಾಸ್ತಿ ಇತ್ತು. ಟೈಮು ಒಂದು 4 ಅವರ್ಸ್ ಸಾಕಾಗಲ್ಲ ಅಂತ ಹೇಳ್ತೀನಿ.
Bag not avoid, boy not boys, boys allowed not.
ಇದು opening 3 ಗಂಟೆಯಿಂದ ನೈಟು 9 ಗಂಟೆ ತನಕ ಇರುತ್ತೆ. ಆದರೆ ನಾವು ಈಚೆಗೆ ಬಂದಿದ್ದು 9:30, ಅಂದರೆ ಎಂಟ್ರೆನ್ಸ್ ಇರೋದು ಅಂಥದ್ದು.
ಯಾಕೆ ಒಳಗಡೆ ಎಲ್ಲ ಹೋಗಾರಲ್ಲ?
ತುಂಬ ಚೆನ್ನಾಗಿತ್ತು.
ಹೋಣ
ನನಗೆ ಟೈಮೇ ಸಾಕಾಗಲಿಲ್ಲ.
ಅಲ್ಲ ಅವ್ರೇ ಹೋಣ ಒಳಗಡೆಗೆ.
ಜಸ್ಟ್ ಪರ್ಚೇಸ್ದು ಹಾಗೆ ಗೇಮ್ದು ಹೋಗಿ ನೋಡಿದ್ದಷ್ಟೇ. ಇನ್ನು ಸಪ್ರೇಟು ಮಾಡಿರ್ತಾರಲ್ವ ಗೌರ್ಮೆಂಟ್ ಕಡೆಯಿಂದ, ಅದೆಲ್ಲ ಯಾವುದೂ ನೋಡೋದಕ್ಕೆ ಆಗಲಿಲ್ಲ. ಅದೊಂದು ವಿಷಯ ನಂಗೆ ಬೇಜಾರಾಯಿತು. ಸೊ ಪರ್ಚೇಸ್ ಅಂತ ಹೋದರೆ ನಾವು ಇವಾಗ ಬಟ್ಟೆಗಳೆಲ್ಲ ಪರ್ಚೇಸ್ ಮಾಡಿದ್ರೆ ಒಂದು ಸ್ಯಾಟಿಸ್ಫೈ ನಮಗೆ ಕೇಳೋ ಒಂದು ರೇಟಲ್ಲಿ ಸಿಕ್ಕಿದ್ರೆ ಓಕೆ, ಇಲ್ಲ ಅಂತ ಅಂದರೆ ತಗೊಳ್ಳೋದು ಬೇಡ ಅಂದ್ಕೊಂಡೆ ನಾನು ಡಿಸೈಡ್ ಆಗೋಗಿದ್ದು. ಬಟ್ಟೆಗಳು ಯಾವುದು ನಾನು ನೋಡಲಿಲ್ಲ, ಮೊದಲೇ ಹೇಳ್ದಾಗೆ ಬರೀ ನಾನು ಡೆಕೋರೇಟಿವ್ ಐಟಮ್ ಮಾತ್ರ ಸ್ವಲ್ಪ ಪರ್ಚೇಸ್ ಮಾಡಿದೆ. ಟೈಮ್ ಸಾಕಾಗಲಿಲ್ಲ, ಯಾಕಂದರೆ ನಾನು ಇದನ್ನು ಬೆಂಗಳೂರಲ್ಲಿ ತಗೋಬೇಕು ಅಂತ ನೋಡಿದ್ದೆ. ಸೊ ರೇಟ್ ಜಾಸ್ತಿ ಇತ್ತು, ಕೊಡೋ ಮನಸ್ಸು ಇರಲಿಲ್ಲ. ಅಲ್ಲಿ ಒಂದು ಸ್ವಲ್ಪ ಹೋದಾಗ ಕೆಲವೊಂದು ಫಿಕ್ಸೆಡ್ ರೇಟ್ ಇತ್ತು, ಕೆಲವೊಂದು ಕೇಳ್ಬೋದಾಗಿತ್ತು ನಮಗೆ ಕೈಗೆಟುಕುವ ಬೆಲೆ, ಕೈಗೆಟುಕುವ ದರದಲ್ಲಿ. ಸೊ ನನಗೆ ಯಾವುದು ಓಕೆ ಸ್ಯಾಟಿಸ್ಫೈ ಆಗ್ತೋ ಅಷ್ಟು ಮಾತ್ರ ನಾನು ಕೊಟ್ಟು ತೊಗೊಂಡಿದ್ದೀನಿ. ಇಲ್ಲ ಅಂದಿದ್ದರೆ ಬೆಂಗಳೂರಲ್ಲೇ ಪರ್ಚೇಸ್ ಮಾಡ್ಬೋದಾಗಿತ್ತು. ಸೊ ಬಟ್ಟೆ ವಿಷಯಕ್ಕೆ ಬಂದರೆ ಮೆಟೀರಿಯಲ್ಸ್ ಅಷ್ಟು ಇಷ್ಟ ಆಗಲಿಲ್ಲ, ಕೆಲವೊಂದು ಇಷ್ಟ ಆಯಿತು. ಹಾಗೆ ಸಿಲ್ವರ್ ಐಟಮ್ಸು ಸಹ ನಿಮಗೆ ಅವೈಲೇಬಲ್ ಇತ್ತು. ರಿಂಗ್ಸ್ ಎಲ್ಲ 299, ಇಯರಿಂಗ್ಸ್ ಎಲ್ಲ 399ಗೆ ಇತ್ತು. ಹಾಗೆ ಸ್ಲಿಪ್ಪರ್ಸ್ ಎಲ್ಲ ಗೌರ್ಮೆಂಟ್ಸ್ ಕಡೆಯಿಂದ ಕೆಲವೊಂದು ಪ್ರೊವೈಡ್ ಮಾಡಿದರು. ಅದೆಲ್ಲ ಎಲ್ಲೂ ಹೋಗಲಿಲ್ಲ ಅಲ್ವಾ, ಅದೆಲ್ಲ ಜಸ್ಟ್ ಅಂಗಡಿಗಳು ನೋಡಿದೆ, ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ ಹಾಕಲಿಲ್ಲ. ಈ ಥರ ವೀಡಿಯೋಸ್ ಮಾತ್ರ ಜಾನು ಮಾಡಿಕೊಟ್ಟಿದ್ರು, ಆದ್ದರಿಂದ ಇದನ್ನು ಹಾಕಿದ್ದೀನಿ. ಸೊ ಫುಲ್ ನಾವಂತೂ ಎಂಜಾಯ್ ಮಾಡಿದ್ವಿ. ಕೆಲವೊಂದು ಇದಕ್ಕೆ ಹೋಗಲಿಲ್ಲ, ಎಲ್ಲ ಬೈತಾಯಿದ್ರು, 30 ರೂಪಾಯಿ ಕೊಟ್ಟಿದ್ದಕ್ಕೆ ಎಷ್ಟು ನೋಡ್ತೀಯ, ಎಷ್ಟು ನೋಡ್ತೀಯ, ಎಷ್ಟು ತಗೋತೀಯ, ಪರ್ಚೇಸ್ ಮಾಡ್ತೀಯ, ಬಾ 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 ಅಂದ್ಕೊಂಡು ಎಲ್ಲ ಕರೀತಾಯಿದ್ರು. ನಮ್ಮದು 1200 ರೂಪಾಯಿ ಬಿಲ್ಲಾಯಿತು ಎಲ್ಲ ಸೇರಿ. ಸೊ ಎಂಜಾಯ್ ಮಾಡಿದ್ವಿ. ಅಲ್ಲೆಲ್ಲ ಏನೂ ತಿನ್ನಲಿಲ್ಲ, ಯಾಕಂದರೆ ತುಂಬ ಕಾಸ್ಟ್ಲಿ ಇತ್ತು ತಿನ್ನೋದು. ಹಾಗೆ 50 ರೂಪಾಯಿಗೆ ನಾಲ್ಕೇ ನಾಲ್ಕು ಬಜ್ಜಿ ಅಂದರೆ ಒಂದಕ್ಕೆ ಎಷ್ಟು ರೂಪಾಯಿ ಬೀಳ್ತು ನೀವೇ ಲೆಕ್ಕ ಹಾಕ್ಕೊಳ್ಳಿ. ಬೆಂಗಳೂರಲ್ಲೇ 20 ರೂಪಾಯಿಗೆ 4 ಬಜ್ಜಿ ಅಂತ ಅಂದರೆ ಅಲ್ಲಿ ಏನು ಚೆನ್ನಾಗೂ ಇರಲ್ಲ. ಹಾಗೆ ಆಟದ್ದೆಲ್ಲ ಬಂದರೆ ದೊಡ್ಡವ್ರಿಗೆ 150, ಚಿಕ್ಕವ್ರಿಗೆ 100. ಇಷ್ಟ ಆಗಲಿಲ್ಲ ಯಾಕೋ, ಸ್ವಲ್ಪ ತುಂಬ ಕಾಸ್ಟ್ಲಿ ಆಗಿಬಿಟ್ಟೈತೆ. ಜನಗಳ ಸಂಖ್ಯೆ ಜಾಸ್ತಿ ಆದಂಗೆ ವಸ್ತುಗಳದ್ದು ದರನೂ ಜಾಸ್ತಿ ಆಗಿಬಿಟ್ಟಿದೆ. ಸೊ ಫುಲ್ ಎಂಜಾಯ್ ಮಾಡಿ ನೋಡ್ಕೊಂಡು ಬರಬಹುದು. ನಮಗಿಷ್ಟ ಆದಂತಹ ನಮಗೆ ಎಟುಕುವ ಬೆಲೆಯಲ್ಲಿ ಸಿಕ್ಕಿದ್ರೆ ತೊಗೋಬಹುದು. ಓಕೆ, ಕಂಪ್ಲೀಟಾಗಿ ವಿಡಿಯೋ ನೋಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೀವು ಹೋಗಿದ್ರಾ, ಏನೇನು ತಗೊಂಡ್ರಿ ಅಂತ ಒಂದು ತಿಳಿಸಿ.
104 ಡೋರ್ ಮ್ಯಾಟ್ 120 ಅಂತ ತಗೋಬೋದಲ್ವಾ?
ಅಲ್ವಾ? ಹಿಡ್ಕೊಳ್ಳಿ, ಗ್ರೀನ್ ತರದ್ ನೋಡ್ತೀನಿ, ಹಿಡ್ಕೊಳ್ಳಿ. ಬನ್ನಿ ಒಳಗಡೆಗೆ.
ಅದು ಬೇಡ ಇದು.
ಅಲ್ಲ, ಇದು ಅಡ್ಗೆ ಮನೆಗೆ ಹಾಕ್ಬೋದು, ಎತ್ಕೊಳ್ಳಿ. 180.
ಹ್ಞೂ,
ಮತ್ತೆ 4 ಪೀಸ್ ಹಾಕಿರೋದು ಬಟ್ಟೆ ತರದ್ದಾ? ಸ್ಯಾರಿ ನೋಡಿ.
ಚೆನ್ನಾಗಿದೆ.
ಹಾ,
ಇದೊಂದು ಎಲ್ಲ ಬಿಟ್ಟು ಇನ್ಯಾವುದು ಚೆನ್ನಾಗಿ ಅನಿಸಿಲ್ಲ.
ರಾಧಾಕೃಷ್ಣ ಸ್ಯಾರಿ ಅನ್ಸುತ್ತಲ್ವಾ?
ಹಾಂ, ಇಲ್ಲ, ಎಲ್ಲ ಬಿಟ್ಟು ಇನ್ಯಾವುದು ಚೆನ್ನಾಗಿ ಅನಿಸಿಲ್ಲ.
ಹಿಡ್ಕೊಳ್ಳಿ. ಅದು ಬ್ಲೂ ಕಲರ್ ಚೆನ್ನಾಗಿಲ್ವಾ?
ಎಷ್ಟಿದೆ ಪ್ರೈಸು? ಹ್ಞೂ, ಬ್ಲೂ ಇದೆ ಅಲ್ಲ, ಅದು ಎಷ್ಟಿದೆ?
Yeah, fine saree, officially wear.
ಹಾಂ,
1200 plus 960.
960,
960.
960.
ಎಷ್ಟ
ಏನು ಚೆನ್ನಾಗಿದೆ ಅಲ್ಲ, ಧೂಳು ಇಡ್ಸ್ಕೊಟ್ಟವ್ರೆ.
ಹಿಡ್ಕೊಳ್ಳಿ.
ಹಾಂ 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 ಹಾಂ,
ಜಾನು ಗೋ.
ಎಷ್ಟಂತೆ?
100 rupees.
ಹಾ ಬನ್ನಿ, ಕೊಡಿ.
ಇದು ಬೇರೆ ಸೈಜ್ ಯಾವ್ದಿದೆ?
ಇಲ್ಲ, ಇದು ಸೈಜ್ ಇದೆ ಒಂದೇ. ಇದು ಲಾಸ್ಟ್ ಪೀಸ್ ಖಾಲಿ ಆಗೈತಲ್ಲ.
ಎಷ್ಟಿದೆ?
और दूसरे चाहिए क्या दूसरा टाइप का है?
ಚೆನ್ನಾಗಿದೆ, ಬಟ್ ಇಲ್ಲಿ ಬಿಡ್ಬಿಟ್ಟು ಕಣ.
ಬಿರುಕ್ಬಿಟ್ಟೈತೆ. ಎರಡು ಮೂರು ಕಡೆ ಬಿರುಕ್ಬಿಟ್ಟೈತೆ.
ಎಷ್ಟಿದೆ ಇದು?
1250।
ಇದು ಸ್ವಲ್ಪ ಇಲ್ಲಿ ಬಿರುಕ್ ಬಿಟ್ಟಿದೆ. ಬೇರೆ ಪೀಸ್
ಇಲ್ಲ ಮೇಡಮ್, ಬೇರೆ ಪೀಸ್, ಸಾರಿ ಮೇಡಮ್.
ಒಂದೇ ಪೀಸ್,
ಅದನ್ನ ಹೇಳಿದಲ್ವಾ ನೀವು, ಒಂದು ಸೈಜ್ ಒಂದೇ ಪೀಸ್ ಖಾಲಿ ಆಗಿದೆ ಎಲ್ಲ.
ಚಿಕ್ಕದು ಯಾವ್ದು ಇಲ್ಲ.
ಇಲ್ಲ, ಚಿಕ್ಕದಿಲ್ಲ, ದೊಡ್ಡದು ಇಲ್ಲ.
ಯಾವ ಚೆನ್ನಾಗಿದೆ ಜನ ಕಿಚನ್ ಇಟ್ಕೊಳ್ಳಿ, ನಾನು ಸೆಲೆಕ್ಟ್ ಮಾಡಿ.
ಲೋಕಿ ಕೈಲೇ ಮಾಡಿಸ್ಬೋದು.
ಹೌದಾ? ಏಕೆ
ಸಾಂಬ್ರಾಣಿ, ಕ್ಯಾಂಡಲ್, ದೀಪ, ಧೂಪ್, ಮಲ್ಟಿಪರ್ಪಸ್.
ಬೇಡ?
ಮಾಡು.
ಏಕೆ?
ಹಿಂಗೆ ಹೋಗೋಣ ಬಾ. ಆಯ್ತು, ಹಿಂಗೆ ಹೋಗೋಣ. ಎಲ್ಲ ಅಲ್ಲೇ ಗೇಮು.
ಓಕೆ ಓಕೆ, ಮುಗೀತು.
ಎಲ್ಲಿ ಅವರು? ಎಲ್ಲಾದ್ರು ಅವರು ಅಲ್ಲಿ.
ಬನ್ನಿ.